ಅದು ಪ್ರತಿಷ್ಠಿತ ದೇವಸ್ಥಾನ. ವೈಕುಂಠ ಏಕಾದಶಿ ಬಂದರೆ ಸಾಕು, ಆ ದೇವಸ್ಥಾನಕ್ಕೆ ಭಕ್ತರ ದಂಡೆ ಹರಿದು ಬರುತ್ತೆ. ಆದರೆ ಇದೀಗ ಆ ದೇವಸ್ಥಾನ ವಿವಾದದ ಕೇಂದ್ರವಾಗಿ ಮಾರ್ಪಟ್ಟಿದೆ. ಹಾಗಿದ್ರೆ ಯಾವುದು ಆ ದೇವಸ್ಥಾನ ಅಂತೀರಾ? ಈ ಸ್ಟೋರಿ ನೋಡಿ.
ವಿವಾದಕ್ಕೆ ಸಿಲುಕಿದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. davanagere ನಗರದ ಎಂಸಿಸಿಬಿ ಬ್ಲಾಕ್ನಲ್ಲಿರುವ ದೇವಸ್ಥಾನ. ದೇವಸ್ಥಾನ ಮುಜರಾಯಿ ಇಲಾಖೆಗೆ ಒಳಪಡಿಸುವಂತೆ ಭಕ್ತರ ಆಗ್ರಹ. davanagere ನಗರದ ಎಂಸಿಸಿಬಿ ಬ್ಲಾಕ್ನಲ್ಲಿರುವ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ವೈಕುಂಠ ಏಕಾದಶಿಯಂದು ಭಕ್ತರ ದಂಡೆ ಹರಿದು ಬರುತ್ತದೆ. ಅಂದು ಭಕ್ತರು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಆದರೆ ಇದೀಗ ಆ ದೇವಸ್ಥಾನವೇ ವಿವಾದದ ಕೇಂದ್ರ ಬಿಂದುವಾಗಿದೆ. ಕಳೆದ 34 ವರ್ಷಗಳ ಹಿಂದೆ ನರಸಿಂಹ ಅಯ್ಯಂಗಾರ್ ಎಂಬುವವರು ಅಂದಿನ ನಗರಸಭೆಯಿಂದ ನಾಗರಿಕ ಸೇವಾ ನಿವೇಶನವನ್ನ ವೈಷ್ಣವ ಮಹಾಸಭಾ ಹಾಸ್ಟೆಲ್ ನಿರ್ಮಾಣ ಮಾಡಬೇಕು ಎಂದು ಪಡೆದುಕೊಂಡಿದ್ರು. ಅಂದಿನಿಂದ 4 ವರ್ಷಗಳ ಕಾಲ ಹಾಸ್ಟೆಲ್ ಕೂಡ ನಡೆಸಿದ್ರು. ಅದಾದ ಬಳಿಕ ಹಾಸ್ಟೆಲ್ನಿಂದ ಎಲ್ಲ ವಿದ್ಯಾರ್ಥಿಗಳನ್ನ ಹೊರಹಾಕಿ ಅಲ್ಲಿ ತಮ್ಮದೇ ಒಡೆತನದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು. ಆದರೆ ನಿಯಮದ ಪ್ರಕಾರ ಸಿಎ ಸೈಟ್ನಲ್ಲಿ ಯಾವುದೇ ವೈಯಕ್ತಿಕ ಕಟ್ಟಡ ನಿರ್ಮಾಣ ಮಾಡುವಂತಿಲ್ಲ ಎಂದು ಇದ್ದರೂ ಕೂಡ ಆದೇಶವನ್ನ ಗಾಳಿಗೆ ತೂರಿ ದೇವಸ್ಥಾನ ನಿರ್ಮಾಣ ಮಾಡಿಕೊಂಡು ಅದರಿಂದ ಬಂದ ಹಣವನ್ನ ತಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ಬಳಸಿಕೊಳ್ಳುತ್ತಾ ಬಂದಿದ್ದು, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನವನ್ನ ಮುಜರಾಯಿ ಇಲಾಖೆಗೆ ಸೇರಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇಲ್ಲಿ ನಾವು ಕಳೆದ 3-4 ವರ್ಷದಿಂದ ನೋಡ್ತಿದ್ವಿ, 100 ರೂಪಾಯಿ ವಿಶೇಷ ದರ್ಶನ ಟಿಕೆಟ್ ತಗೊಳ್ಳೋರು, ಆಮೇಲೆ 2,500 ರೂಪಾಯಿ ಆಗಿರ್ಬೋದು, ಎಲ್ಲ ರಸೀದಿನೂ ಹರಿತಿದ್ರು. ಸರಿ ಆಯಿತು, ನಾವು ಬಿಡು ನಮ್ಮವ್ರದೇ ದೇವಸ್ಥಾನ ಅಂತೇಳಿ ಅನ್ಕೊಂಡು ಸುಮ್ಮನಿದ್ವಿ. ಬರ್ತಾ ಬರ್ತಾ ಹೆಂಗಾಯ್ತು ಅಂದರೆ, ನನಗೆ ನೀವು ಹೊರಗಡೆ ನಡಿ ಅನ್ನೋ ಮಟ್ಟಕ್ಕೆ ಮಾತಾಡಿದ್ರು ಯಾರು, ದೇವಸ್ಥಾನದ ರಾಮಮೋಹನ್ ಸರ್. ನಾವು ಇದ್ರ ಬಗ್ಗೆ ಕೂಲಂಕುಷವಾಗಿ ಯಾಕೆ ಇವರು ಈ ಥರ ಮಾಡ್ತಾರೆ ಅಂತೇಳಿ ಮಹಾನಗರ ಪಾಲಿಕೆ ದಾಖಲಾತಿಗಳು, DR office ದಾಖಲಾತಿಗಳು ತಗೊಂಡಾಗ ಇದು ವೈಷ್ಣವ ಮಹಾಸಭಾ ಅನ್ನೋ ಹೆಸರಿಗೆ ಇವತ್ತು ಕೂಡ ಮಹಾನಗರ ಪಾಲಿಕೆ ರೆಕಾರ್ಡ್ಸ್ ಒಳಗೆ ವೈಷ್ಣವ ಮಹಾಸಭಾ ಅಂತಿದೆ. ವೈಷ್ಣವ ಮಹಾಸಭಾ ಅಂತಂದ್ರೆ ಸಭಾ ಅಂತೇಳಿ ಒಂದು ಯಾವುದೇ ಬಂದರೂ ಸಂಘ ಸಂಸ್ಥೆ ಅಂಡರ್ ಬರುತ್ತೆ. ನಮ್ಮ ಗೋಪಾಲ್ ಗೌಡ್ರು ಅವರೆಲ್ಲ ಡಾಕ್ಯುಮೆಂಟ್ಸ್ ತೆಗೆದಾಗ ಇವತ್ತು ಕೂಡ ರೆಕಾರ್ಡ್ಸ್ ಬಂದ್ಬಿಟ್ಟು ವೈಷ್ಣವ ಮಹಾಸಭಾ ಅಂತಿದೆ, ಮತ್ತು DR ಆಫೀಸಿಂದ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ. ಆ ಹೆಸರಿನಲ್ಲಿ ಯಾವುದೇ ರೀತಿಯ ಸಂಘ ನೋಂದಣಿ ಆಗಿಲ್ಲ ಅಂತ ನಾವು ಗೋಪಾಲ್ ಗೌಡ್ರು ಮತ್ತು ಅನೇಕ ಭಕ್ತಾದಿಗಳು ಮುಜರಾಯಿ ಇಲಾಖೆಗೊಂದು ನಾವು ದೂರ ಅರ್ಜಿ ಕೊಟ್ಟಿರೋದು ನಿಜ. ನಾವು ನೇರವಾಗಿ ಒಪ್ಕೊಂಡು ನಾವು ಹಿಂದೆ ಮುಂದೆ ಹೇಳೋದೇ ಇಲ್ಲ. ದೂರು ಕೊಟ್ಟಿದ್ದೀವಿ. ದೂರು ಪ್ರಕಾರ ಸಂಪೂರ್ಣವಾಗಿ ಇಡೀ ದೇವಸ್ಥಾನದಲ್ಲಿ ಆಗ್ತಿರ್ತಕ್ಕಂಥ ಖರ್ಚು ವೆಚ್ಚಗಳು, ಇದು ಸಾರ್ವಜನಿಕರು ಕೊಡ್ತಿರೋ ಹಣ. ಅವರು 1 ರೂಪಾಯಿ ಕೊಡಲಿ, 50 ಪೈಸೆ ಕೊಡಲಿ, 4 ಆಣೆ ಕೊಡಲಿ, ಅದು ಸಾರ್ವಜನಿಕರ ದುಡ್ಡು. ಆ ದುಡ್ಡನ್ನ ಸದ್ಬಳಕೆ ಕರೆಕ್ಟಾಗಿ ಆಗ್ಬೇಕು.
150-200 ಜನ ಸೈನ್ ಹಾಕಿ ಕೊಟ್ಟಿದ್ದಾರೆ, ಒಬ್ಬರಿಬ್ಬರಲ್ಲ.
ಆದ್ದರಿಂದ ಸಾರ್ವಜನಿಕ ಅಭಿವೃದ್ಧಿ ಸಮಿತಿ ಅಂದರೆ ನಮ್ಮದು 7-8 ಸಂಘಟನೆ ಸೇರಿ ಒಂದು ಸಾರ್ವಜನಿಕ ಅಭಿವೃದ್ಧಿ ಸಮಿತಿ ಅಂತ ಮಾಡಿದ್ವಿ. ಸಾರ್ವಜನಿಕರು ಎಲ್ಲೇ ತೊಂದರೆ ಆದರೂ ಸಹಿತ ಅದನ್ನು ಖಂಡಿಸುವಂಥದ್ದು ನಾವು ಮಾಡ್ತಾಯಿದ್ವಿ. ಈ ವಿಷಯಕ್ಕೆ ಬರಬೇಕು ಅಂದರೆ ಈ ಒಂದು ಜಾಗ 80 ಮತ್ತು 100 ಅಡಿ ಇರ್ತಕ್ಕಂಥದ್ದು ವೈಷ್ಣವ ಸಭಾ ಅಂತ ಒಂದು ಸಂಘಟನೆ ಮಾಡಿವರು ಅದು ಬೋಗಸ್ ಮಾಡಿಬಿಟ್ಟು ಆ ಹೆಸರಿಗೆ ತಗೊಂಡು ಅದು ಇದಕ್ಕೆ ಏನಂತ ಇದೆ ಇದರಲ್ಲಿ ಪ್ಲಾನಲ್ಲಿ ವೈಷ್ಣವ ಸಭಾ ಹಾಸ್ಟೆಲ್ ಅಂತಿದೆ. ಅದನ್ನೇ ಇವ್ರು ದೇವಸ್ಥಾನ ಕಟ್ಟಿದ್ದಾರೆ, ತುಂಬ ಸಂತೋಷ, ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆಯದು. ಆ ದೇವಸ್ಥಾನ ಕಟ್ಟಿದ ಮೇಲೆ ಒಂದು ಕಮಿಟಿ ಇರಬೇಕಲ್ವ? ಈ ಕಮಿಟಿ ಇಲ್ಲ, ಒನ್ ಮ್ಯಾನ್ ಆರ್ಮಿ.
ಮಾಡ್ಕೊಂಡಿದ್ದಾರೆ ಅಂತಲ್ಲ ಅವ್ರ ಮನೆಯವರೆಲ್ಲ ಕುಟುಂಬಸ್ಥರಿದ್ದಾರೆ.
ಅದು ನೋಡಿ, CS site ಅಂದರೆ ಗೌರ್ಮೆಂಟ್ ಸೈಟ್, ನಾಗರಿಕ ಸೇವಾ ನಿವೇಶನದಲ್ಲಿ ಈ ರೀತಿ ಫ್ಯಾಮಿಲಿ ಟ್ರಸ್ಟ್ ಮಾಡೋಕ್ಕೆ ಬರಲ್ಲ, ಕಾನೂನಲ್ಲಿ ವಿರೋಧ ಇದೆ. ಯಾವಾಗಲೂ ಮಾಡಬೇಕಾದ್ರೆ ಒಂದು ಈ ರೀತಿ ಗೌರ್ಮೆಂಟ್ ಜಾಗದಲ್ಲಿ ಈಗ ಇಲ್ಲಿ 25-30 ಹಾಸ್ಟೆಲ್ಗಳು ಇದ್ದಾವೆ, ಎಲ್ಲರದ್ದು ಕಮಿಟಿ ಇದ್ದಾವೆ, ಎಲ್ಲರದ್ದು ಟ್ರಸ್ಟ್ಗಳಿದ್ದಾವೆ, ಇದೇ ಒಂದು ಇಲ್ಲ. ಹೀಗಿರುವಾಗ ಅದರಲ್ಲಿ ನಗರ ಪಾಲಿಕೆ ತೆಗೆದರೆ ಇವರು ತಂದೆಯವ್ರದ್ದು ಹೆಸರಿದೆ, ಗೌರವ ಕಾರ್ಯದರ್ಶಿಗಳು ಅಂತೇಳಿ, ಮತ್ತು ಯಾರ್ದೂ ಇಲ್ಲ. ಅಲ್ಲಿಂದ ಪ್ಲಾನೆಲ್ಲ ತೆಗೆದ್ರೆ ಅಲ್ಲಿ ವೈಷ್ಣವ ಸಭಾ ಹಾಸ್ಟೆಲ್ ಅಂತಿದೆ, ಅಲ್ಲಿಂದ ECಲ್ ತೆಗೆದ್ರೆ ಹೆಸರೇ ಇಲ್ಲ. ಸಂಘ ಸಂಸ್ಥೆ ನೋಂದಣಿ ಅಧಿಕಾರಿಗಳು ತೆಗೆದ್ರೆ ಅಲ್ಲೂ ಏನೂ ಇಲ್ಲ, ಯಾವುದ್ರಲ್ಲೂ ಏನೂ ಇಲ್ಲ. ಇವ್ರು ಒನ್ ಮ್ಯಾನ್ ಆಗಿ ಸಾರ್ವಜನಿಕರ ಹಣ ಇದು, ಇವರೊಬ್ಬರದ್ದು ಹಣ, ಇವರೊಬ್ಬರ ಹಣ, ಇವ್ರು ಸ್ವಂತ ಆದರೆ ಬಾಗ್ಲಕ್ಕಂಡು ಇವ್ರು ಪೂಜೆ ಮಾಡ್ಕೊಂಡಿರಲಿ, ಸಾರ್ವಜನಿಕರಿಗೆ ಯಾಕೆ ಬಿಡಬೇಕು ಅಲ್ವಾ? ಆ ರೀತಿ ನಾನು ಇಲ್ಲಿ 24 ವರ್ಷದಿಂದ ಸೇವೆ ಮಾಡ್ತಾಯಿದ್ದೀನಿ, ಇಲ್ಲಿ ಏನನ್ನೋದು ನನಗೆ ಗೊತ್ತಿದೆ. ಇವರು who are you get out ಅಂದ್ರೆ ಏನದು? ಹಾಂ, ನಾವೊಬ್ಬ ಕನ್ನಡ ಪರ ಹೋರಾಟಗಾರ, ಕನ್ನಡ ಪರ ಹೋರಾಟಗಾರ who are you get out ಅಂದ್ರೆ ಏನದು? ಹಾಂ, ಈಗ ಬೇಕಾದ್ರೆ ಈಗಲೇ ಪ್ರತಿಭಟನೆ ಮಾಡ್ತೀವಿ, ಬೇಡ, ಒಂದು ಒಳ್ಳೆ ಇದಾಗಲಿ ಅಂತ ಬಿಟ್ಟಿರೋದು. ಈಗ ಇದನ್ನು ಸರ್ಕಾರ ಮುಜರಾಯಿ ಇಲಾಖೆ bengaluru ಇಂದ ಅಲ್ಲಿಂದ ಕಳಿಸಿದ್ದಾರೆ, ಸರ್ಕಾರ ಕಳಿಸೈತೆ, ಇವರು ಅದಕ್ಕೆ ವರದಿ ಕೊಡಬೇಕು. ಅವ್ರು ಏನು ಕೊಡ್ತಾರೆ ನೋಡೋಣಂತೆ. ನಾನೀಗ ಹೇಳ್ತಕ್ಕಂಥದ್ದು, ಇದು ಸರ್ಕಾರ ಮುಜರಾಯಿ ಸೇರಿ ಕಮಿಟಿ ರಚನೆ ಮಾಡಬೇಕು.
ಲಕ್ಷ್ಮೀ ವೆಂಕಟೇಶ್ವರ ದೇಗುಲದ ದುರುಪಯೋಗಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕ ಅಭಿವೃದ್ಧಿ ಸಮಿತಿ ಫೆಬ್ರವರಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿತ್ತು. ನಾಗರಿಕ ಸೌಲಭ್ಯ ನಿವೇಶನದಲ್ಲಿ ಕುಟುಂಬವೊಂದು ದೇವಸ್ಥಾನ ನಿರ್ಮಿಸಿ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರಲ್ಲದೆ ದೇವಸ್ಥಾನ ಮುಜರಾಯಿ ಇಲಾಖೆ ಸ್ವಾಧೀನಕ್ಕೆ ಪಡೆಯುವಂತೆ ಮನವಿ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಪಾಟೀಲ್ ದೇವಸ್ಥಾನಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದರು.
ಏನಿಲ್ಲ, ಈಗ ಮುಜರಾಯಿ ಇಲಾಖೆಯಿಂದ ನಮಗೆ ಒಂದು ಇದು ಬಂದಿದೆ. ಮುಜರಾಯಿ ಇಲಾಖೆ ಆಯುಕ್ತರಿಂದ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಪರಿಶೀಲನೆ, ಈ ದೇವಸ್ಥಾನದಲ್ಲಿ ಒಂದು ವ್ಯವಸ್ಥಾಪನಾ ಸಮಿತಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಅವ್ಯವಹಾರಗಳಾಗಿದ್ದಾವೆ. ಇದನ್ನು ಸರ್ಕಾರಿ ಸುಪರ್ದಿಗೆ ನಮ್ಮ ಮುಜರಾಯಿ ಆ್ಯಕ್ಟ್ ಅಡಿಯಲ್ಲಿ ಪರಿಶೀಲನೆ ಮಾಡಿ ಅದನ್ನು ಒಂದು ವರದಿ ಕಳಿಸಿದ್ರೆ ಅದು ಸರ್ಕಾರಕ್ಕೆ ತಗೋಬೋದು ಅಂತೇಳಿ ಮಾಡಿದ್ದಾರೆ. ಬಟ್ ಅದನ್ನು ನಾವು ಈಗ ಬೆಳಗ್ಗೆಯಿಂದ ನಾವು ಪರಿಶೀಲನೆ ಮಾಡಿದ್ದೀವಿ. ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಕೇಳಿದ್ದೀವಿ. ಪರಿಶೀಲನಾ ಹಂತದಲ್ಲಿದೆ. ಇದನ್ನು ನಾವು ಏನೇನು ವ್ಯವಸ್ಥಾಪನಾ ಸಮಿತಿ ಇದೆಯಾ ಇಲ್ವಾ, ಅಥವಾ ದಾಖಲಾತಿಗಳು ಯಾರ ಹೆಸರಲ್ಲಿದೆ, ಇಷ್ಟು ದೇವಸ್ಥಾನದ ಜಾಗ ಎಷ್ಟಿದೆ, ಇದ್ರದ್ದೇನು ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಈಗ ಏಕವ್ಯಕ್ತಿ ದೇವಸ್ಥಾನವನ್ನು ಹೊಂದಕ್ಕೆ ಸಾಧ್ಯ ಇದೆ ಅಲ್ಲ ಸರ್?
ಅದನ್ನೇ ಈಗ ಅವರು ಹೇಳಿದ್ದಾರೆ, ಈಗಿದ್ದಾರೆ ಏಕವ್ಯಕ್ತಿ ಅಂತ ಹೇಳ್ತಿದ್ದಾರೆ.
ಅಲ್ಲ, ಇದೇನಾ ಅಂತ ಕಾನೂನು ಪ್ರಕಾರ ಹೆಂಗೆ ಅಂತ ನಿಮ್ಮ?
ಬಟ್ ನಮ್ಮ ಡಾಕ್ಯುಮೆಂಟ್ಸಲ್ಲೆಲ್ಲ ಬೇರೆ ಥರ ಇದೆ. ಈಗ ಕಾರ್ಪೊರೇಷನ್ ಅವರು ಬಂದಿದ್ದಾರೆ, ಅವರಿಂದನೂ ಮಾಹಿತಿ ತಗೊಂಡಿದ್ದೀವಿ. ಬಟ್ ಅದರಲ್ಲಿ ಈಗ ನರಸಿಂಹ ಆಚಾರ ಅಂತ ಹೇಳಿ, ಅಯ್ಯಂಗಾರ್ ಅಂತ ಹೇಳಿ ಡಾಕ್ಯುಮೆಂಟ್ಸಲ್ಲಿ ಇದೆ. ಇದು ಏನಾದ್ರು ಈಗ ಇವ್ರಿಗೆ ಪರಿಶೀಲನೆ ಮಾಡಿದಾಗ ಅವರು ಡೆತ್ ಆಗಿದ್ದಾರೆ, ಅದು ಪಾವತಿ ಖಾತೆ ಮಾಡ್ಕೋಬೇಕಾಗಿತ್ತು, ಇನ್ನು ಮಾಡ್ಕೊಂಡಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈಗ ಅದ್ರ ಬಗ್ಗೆ ಎಲ್ಲ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ ಮುಜರಾಯಿ ಇಲಾಖೆ ಇದ್ರ ಪ್ರಕಾರ, ಆಕ್ಟ್ ಪ್ರಕಾರ ಏಕ ವ್ಯಕ್ತಿ ದೇವಸ್ಥಾನ ಹೊಂದಕ್ಕೆ ಅವಕಾಶ ಇದೆ
ಅಲ್ಲಲ್ಲ, ಈಗ ಅದನ್ನೇ ನಾವು ಈಗ ಡಾಕ್ಯುಮೆಂಟ್ ಕೊಟ್ಟಾಗ ನಾನು ಪರಿಶೀಲನೆ ಆಗ್ತದೆ.
ಆಮೇಲೆ ಹೇಳುವಂತ.
ಪರಿಶೀಲನೆ ನಾವು ಮಾಡ್ತಾ ಇದ್ದೀವಿ. ಈ ಪರಿಶೀಲನೆ ಹಂತದಲ್ಲಿ ಇರೋದ್ರಿಂದ ನಾನು ಅದ್ರ ಬಗ್ಗೆ ಏನು ಹೇಳಿಕೆ ಕೊಡಲ್ಲ.
ಭಕ್ತರ ಆರೋಪಗಳನ್ನು ಅಲ್ಲಗಳೆದಿರುವ ದೇವಸ್ಥಾನ ಆಡಳಿತ ಮಂಡಳಿ ಮುಖಂಡರು ಕೆಲವರು ನಮ್ಮನ್ನ ನೋಡಿ ಸಹಿಸಿಕೊಳ್ಳಲು ಆಗದೆ ಇಂತಹ ಕೆಲಸ ಮಾಡಿ ನಮಗೆ ತೊಂದರೆ ಕೊಡಲು ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಹುಂಡಿ ಎಣಿಸುವ ಕಾರ್ಯ ನಾವಲ್ಲದೆ ಬೇರೆ ಇನ್ಯಾರನ್ನೋ ಕರೆದುಕೊಂಡು ಮಾಡಲು ಇದು ಮುಜರಾಯಿ ಇಲಾಖೆಗೆ ಸೇರ್ಪಡೆಯಾಗಿಲ್ಲ. ಈ ಬಗ್ಗೆ ನಾವು ಕೂಡ ಕಾನೂನು ಹೋರಾಟ ಮಾಡುತ್ತೇವೆ ಎಂದಿದ್ದಾರೆ.
ಒಂದು ಕಾನೂನು ತಿಳುವಳಿಕೆಯ ಮೇಲೆ ಮುಜರಾಯಿ ಇಲಾಖೆಗೆ ಖಾಸಗಿ ದೇವಸ್ಥಾನದ ಮೇಲೆ ಹಕ್ಕಿಲ್ಲ.
ಹಾಂ, ಓಕೆ,
ಇದಕ್ಕೆ ಸಾಕಷ್ಟು ಹೈಕೋರ್ಟ್ ಜಡ್ಮೆಂಟ್ ಇದೆ. ಅದು ನನಗಿಂತ ಪರಿಣಿತಿದ್ದಾರೆ ವಕೀಲರು, ಅವ್ರಿಗೆ ಕೇಳಿದರೆ ಕ್ಲಾರಿಫೈ ಮಾಡ್ತಾರೆ.
ಓಕೆ,
ಖಾಸಗಿ ದೇವಸ್ಥಾನ ಇದು ಪ್ಯೂರ್ಲಿ ಖಾಸಗಿ ಮತ್ತು ಕುಟುಂಬದಿಂದ ಆದಂಥ ದೇವಸ್ಥಾನ ನಿರ್ಮಾಣ ಆಗಿರೋದು.
ಖಾಸಿ ದೇವ್.
ಇಂಥ ದೇವಸ್ಥಾನದಲ್ಲಿ ಬೇರೆಯವರಿಗೆ ಯಾರಿಗೂ ಹಕ್ಕಿಲ್ಲ. ಕಮಿಟಿನ ಮನೆಯಲ್ಲೇ ಕಮಿಟಿ ಮಾಡಿಕೊಡ್ತೀವಿ. ಅದಕ್ಕೆ ಫ್ಯಾಮಿಲಿ ಟ್ರಸ್ಟ್ ಅಂತ ಹೇಳೋದು. ಯಾವುದಕ್ಕೆ ಫ್ಯಾಮಿಲಿ ಟ್ರಸ್ಟ್ ಅಂತ ಹೇಳ್ತೀವಿ, ಅಲ್ಲಿ ಕುಟುಂಬದ ಒಂದು ವ್ಯವಸ್ಥಾಪಕತ್ವದಲ್ಲಿ ನಡೀತಾ ಇರೋದು.
ಇದ್ರ ಬಗ್ಗೆ.
ಅವ್ರು ಮಾಡ್ತಾರೆ, ಯಾಕೆಂದರೆ ಅವ್ರಿಗೆ ಏನೂ ಸಿಕ್ಕಿಲ್ಲ, ಇಲ್ಲಿ
ಓಕೆ,
ಏನೂ ಸಿಕ್ಕಿಲ್ಲ. ಬಂದು ನನಗೆ ಕಮಿಟಿ ಮೆಂಬರ್ ಮಾಡ್ಕೊಳ್ರಿ, ನನಗೆ ಇದು ಮಾಡಿರಿ ಅಂತೇಳಿ ಇಲ್ಲಿ ಅರ್ಚಕರ ಹತ್ರ ದೌರ್ಜನ್ಯ ಮಾಡೋದು ಇವೆಲ್ಲ ಮಾಡ್ತಾ ಇದ್ದಾರೆ. ಇವೆಲ್ಲ ಮುಂದೆ ಬರುತ್ತೆ ಬೆಳಕಿಗೆ.
ಇದು ಜಾಗ ಇದು.
SML ಅಂತ ಸೈಡ್ ತೊಗೊಂಡು ಅದನ್ನು ಶ್ರೀ ವೈಷ್ಣವ ಸಭಾ ಅಂತ ಮಾಡಿದೆ. ಮಾಡ್ಕೊಂಡು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮೆಂಬರ್ ಎಲ್ಲ ಅದರಲ್ಲಿ ದೇವಸ್ಥಾನ ನಿರ್ಮಾಣಗೊಂಡಿದೆ. ಹೊಟ್ಟೆ ಊರಿಗೆ ಇರುತ್ತಲ್ಲ, ಬರುತ್ತೆ, ಇಲ್ಲಿ ಜನ ಬರ್ತಾರೆ ಹೋಗ್ತಾರೆ, ನನ್ನ ನಡಿಬೇಕು ನನ್ನ ನಡಿಬೇಕು. ಈಗ ಭಕ್ತರು ಭಕ್ತರ ಬರ್ಬೇಕು. ಹಾಂ, ಒಂದೇ ಒಂದು ದಾಖಲೆ ಕೊಡ್ಬೇಕಲ್ಲ ಅವರು.
ಮಾಡಿ ದೂರು ಕೊಟ್ಟಿದ್ದಾರೆ ಸರ್.
ದುಡ್ಡು ತೊಗೊಂಡೋಗ್ತೇನೆ, ತೊಗೊಂಡು ಬ್ಯಾಂಕಿಗೆ ಕಟ್ತೇನೆ ಅದನ್ನ ದೇವಸ್ಥಾನ ಅಕೌಂಟಿಗೆ.
ಕುಟಿಯ.
ಇವ್ರು ಬಂದು ಅದ್ರಲ್ಲಿ ನಮ್ಮ ಸಂಸಾರ ನಡೆಸ್ತವ. ನಮ್ಮ ಮನೇಲಿ 4 ಜನ ವಕೀಲರಿದ್ದಾರೆ, ದೇವರು ಬೇಕಾದಂಗೆ ದುಡಿಮೆ ಕೊಟ್ಟಿದ್ದಾರೆ. ಇದು ಅರ್ಥ ಆಯ್ತಾ? ಗುಜರಾತಕ್ಕೆ ಸೇರಿಸ್ಕೊಳ್ರಿ ಅಂತ ಕೊಟ್ಟಿದ್ದಾರೆ.
ಹೌದೌದು.
ಆದರೆ ನನ್ನ ಒಂದು ತಿಳುವಳಿಕೆ, ಒಪ್ಪಿಗೆ ಪ್ರಶ್ನೆ ಬರೋಲ್ಲ. ನನ್ನ ಒಂದು ತಿಳುವಳಿಕೆಯಲ್ಲಿ ಮುಜರಾಯಿ ಇಲಾಖೆ ಖಾಸಗಿ ದೇವಸ್ಥಾನದ ಮೇಲೆ ಮುಜರಾಯಿ ಇಲಾಖೆ ಅಧಿಕಾರ ಇಲ್ಲ. ಈಗ 10 ವರ್ಷದ ಕಡೆಗೆ ಬಹುಶಃ ಇವರೇ ಇರ್ಬೋದು, ಇನ್ನೊಬ್ಬರು ಮಾಡಿದರು. ಅಂದಿನ ಅಸಿಸ್ಟೆಂಟ್ ಕಮಿಷನರು ಎಂಡಾರ್ಸ್ಮೆಂಟ್ ಕೊಟ್ಟರು, ಖಾಸಗಿ ದೇವಸ್ಥಾನ ಮೇಲೆ ನಮ್ಮ ಹಕ್ಕಿಲ್ಲ ಅಂತ ಹೇಳ್ಕೊಟ್ರು.
ಒಟ್ಟಿನಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಏನಾಗಿದೆ ಎಂಬುದು ಎಲ್ಲ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ ನಂತರವಷ್ಟೇ ಗೊತ್ತಾಗಬೇಕಿದೆ.